ಅಲ್ಲ, ನಿಮ್ಮ ಅವ್ವ ಎಲ್ಲಿ ಹೋಗ್ಯಾಳ? ಏ ಏ ಏ ಏ ಬಾಡೆ, ಅಂಗಿ ಹಾಕೊಂಬರೋಗ್ಲ? ನೆದ್ರಕತ್ ಹೋಗಯಪ್ಪ, ಬಿಳೆ ಮೈಗೆ ನೆದ್ರ ಬಿಡ್ತಾರೆ ಯಾರು. ಹೋಗಪ್ಪ, ಅಂಗಿ ಹಾಕೊಂಬರೋಗ. ಏ ಯಾ ಹುಡುಗೊಂದು ಅಂಗಿ ಕೊಡೋಗ, ಕಾಲುಗೊಂಡು ಕೂತ ಕುತ್ತಿಯಲ್ಲ. ಹ್ಞೂ, ಹುಡುಕ್ ಕೊಡ್ತೇನೆ ತಡಿ. ಈಗ ಸಾಕಾಗಿ ಕುಂತೆ ನೋಡೊಂದು ಈಟ್. ಶಪ್ಪ, ನನಗಂತೂ ಸಾಕಾಗಿ ಹೊತ್ತು ಹೋಗತ್ತ, ಓದಿ ಓದಿ ಸುಸ್ತಾತ. ಓದಿ ಓದಿ ಸುಸ್ತಾಕತಿ. ಅಲ್ಲ, ಏನ್ ನಾಟ ಕಡ್ಯಾಕ್ ಹೋಗಿದ್ಲಿಕ್ಕಿ? ಅಯ್ಯಯ್ಯಯ್ಯ, ನಾವು ನಿಮ್ಮ ವಯಸ್ಸಿನಾಗ ಹೊಲಕ್ಕೆ ಹೋಗಿ ಕಟ್ಟಿಗೆ ಹರಿಸ್ ತರ್ತಿದ್ವಿ. ಏನ ಹತ್ತಿ ಬಿಡ್ಸಾಕ್ ಹೋಗ್ಯಾನ ನಮ್ಮ ಅವ್ವನ್ ಕುಟ್ ನಾನು. ಎಂದು ನನಗೆ ಇಷ್ಟ್ ಸುಸ್ತಾಗಿಲ್ಲ ಬಿಡು. ತೆಗೆದು ಬಿಡ್ತೀಯವ ನೀನಾರ ಮಾತಾಡ್ತಿದ್ದಂಗ ಫ್ಲಾಶ್ ಬ್ಯಾಕ್ ಹೇಳಕ್ ಶುರು. ಬೇ, ಅದು ನಿಮ್ ಕಾಲ, ಇದು ನಮ್ ಕಾಲ. ಅವಾಗ ನೀವು ನಮ್ಮಂಗೆ ಓದ್ತಿದ್ರನ? ಕುತ್ಕೊಂಡು ಓದ್ ಗೊತ್ತಾಕತಿ ಎಷ್ಟು ತ್ರಾಸ ಆಕೈತೆ ಅಂತೇಳಿ. ಆ ಡಾಕ್ಟರ್ ಇಂಜಿನಿಯರ್ ಆಗೋದಂದ್ರೆ ಏನು ಸುಮ್ಮನೆ ಅನ್ಬೆ? ಓದಿ ಓದಿ ಏನ ಮೈ ಅನ್ನೋದು ತಲೆ ಅನ್ನೋದು ಹಾಳಾಗಿ ಹೋಗತ್ತ. ಈಗ ಅದು ಬಿಡು, ಅಂಗಿ ಓದಲ್ಲ ಹುಡುಕಿ ಕೊಡ್ತೇನೆ. ಹೋಗಿ ಅಂಗಿ ಹಾಕೋ ಹೋಗಿ, ಎದಕ್ ನಿಂತಿ? ಜಳಕ ಮಾಡ್ಬಿಡ ಅಂತ ಹೇಳಿದ್ದಿಲ್ಲ ನಿಂಗೆ ನೆಗಡಿ ಆಗೈತಿ ಬೇಡ ಅಂತೇಳಿ. ಮತ್ ಜಳಕ ಮಾಡಿ ನೋಡಿ ನಿಂಗೆ ಎಷ್ಟು ಇರ್ಬೇಕು. ನಿನಗೆ ಔಷಧ ಹಾಕಿ ಹಾಕಿ ನನಗಂತೂ ಸಾಕಾಗೈತ. ಯಮ್ಮ, ಬ್ಯಾಡ ಅಂತ ಹೇಳ್ಬಾರ್ದಂಬೆ, ನೋಡಿ ನೆಗಡಿ ಆಗೈತಿ. ನವರಾತ್ರಿ ಹಬ್ಬ, ಅದಕ್ಕೆ ನಾನ ಮಾಡಂದನಿ. ಅಲ್ಲ, ಅದೇನು ಜಳಕ ಮಾಡಿದ್ರೆ ನೆಗಡಕತ್ತನ? ನೀನು ಕೊಟ್ಟಾರ ಒಂದು ಬೇಸಿಗೆ ಜಳಕ ಮಾಡಿದ್ರೆ ನೆಗಡಕತ್ತಂತ. ಮಾಡ್ಲಿ ಸುಮ್ನಿರ. ಹೊಲಸ್ತ ಅಲ್ಲಿ ಗಟ್ರ ದಂಡಿ ಕಡೆ ಆಟ ಆಡಕ್ ಹೋಗ್ತಾನೆ, ಎತ್ತ ಬೇಕತ್ ಯಾವ ಯಾವ ಹುಡುಗರು ಮುಟ್ಟಿರ್ತಾನ, ಎಲ್ಲಿ ಬೇಕಲ್ಲೇ ಏನು ಬೇಕಾದ್ರೆ ಮುಟ್ಟಿ ಬರ್ತಾನ. ಹಂಗ ಬಂದು ದೇವ್ರ ಮನೆ ಮುಂದೆ ಅಡ್ಡಾಡಿ ಬಿಡುದನ? ಎದಕ್ ಮತ್ತೆ ಸುದ್ದಿ ಮಾಡಿ ಅಷ್ಟೆಲ್ಲ ದೀಪ ಹಾಕಿ ಅಷ್ಟೆಲ್ಲ ಇದು ಮಾಡೋದು? ಕಬ್ರಿಗೇಡಿ ತಣ್ಣಗಿರ ಏನಾಗುದಿಲ್ಲ.
ಗಿರ್ಜಕರ.
ಓ ಚಂದ್ರಪ್ಪಣ್ಣ, ಚಂದ್ರಪ್ಪಣ್ಣ ಬರ್ರಿ ಅಣ್ಣ, ಒಳಗ್ ಬರ್ರಿ. ಎಲ್ಲ ನೀವು ಒಬ್ರ ಬಂದ್ರಿಗೆ ಪಾರಕ್ಕ?
ಇಲ್ಲ, ಅಕ್ಕಿ ಬಂದಿಲ್ರಿ.
ಆರಾಮದೇನಪ್ಪ ಚಂದ್ರಪ್ಪ?
ಆರಾಮದೇನ್ ನೋಡ್ ಬೇಮ್ಮ, ನೀ ಆರಾಮದ್ಯಾ ಬೇವ? ನೀವಿರೋದ್ರಿಂದ ಮನಿ ಮಂತ್ಯಾನೆಲ್ಲ ಸುಸೂತ್ರ ಅಂತ ತಿಳ್ಕೊರಿ. ಮನಿ ಒಂದ್ ಹಿರೇ ಮನುಷ್ಯರ್ ಇರ್ಬೇಕು ಕರೇನ. ಹಾ, ನಮ್ಮವನು ಇದ್ದಿದ್ಲಂದ್ರ ಎಷ್ಟು ಚಲೋ ಇರ್ತಿತ್ತು. ಮೊಮ್ಮಗನ್ ಮದ್ವಿ ನೋಡಿ ಎಷ್ಟು ಖುಷಿ ಪಡ್ತಿದ್ಲ ಏನ. ಅದೊಂದ್ ಅದೃಷ್ಟ ನಮ್ಮ ಅವ್ಗ ಇಲ್ದಂಗ ಆತ. ದೇವ್ರ ಅದೊಂದು ಕೊಡ್ಲಿಲ್ಲ. ಅಲ್ಲ, ನಡಂತ್ರ ನಮ್ಮವ್ಗ ಆರಾಮಿಲ್ದಂಗ ಆಗಿ ಇದ್ಕಿದ್ದಂಗ ಸುಮ್ಮನೆ ಕುಂತ್ ಕುಂತಕ್ಕೆ ತೀರ್ಕೊಂಡ್ಬಿಟ್ಲ.
ಅಯ್ಯೋ, ನಿಮ್ಮವ್ವ ಪುಣ್ಯಾತ್ಗಿತ್ತಪ್ಪ, ಸುಳ್ಳ ಯಾಕನ್ಬೇಕು, ಬಂಗಾರದಂತ ಮನಸ್ಸು. ಎಷ್ಟು ಸಲ ನಾನು ಆಕಿ ಕೂಡಿ ಮಾತಾಡೇವಿ ಅನ್ನಂಗಿಲ್ಲ ನೋಡು. ಎಷ್ಟೋ ಸಲ ನಾನು ತೊಂದರೆದಾಗಿದ್ದಾಗ ಅದೇನಪ್ಪ ದೇವ್ರು ಬಂದಂಗೆ ಬಂದು ನನ್ಗೆ ಸಹಾಯ ಮಾಡಿದ್ಲು. ಸುಳ್ಳ ಅನ್ಬಾರ್ದು. ಮತ್ತೆ ಒಳ್ಳೆ ಹೆಣ್ಮಗಳು. ಅವ್ರ ಅತ್ತಿ ಬರಬರಿ ಇದ್ದಿದ್ದಿಲ್ಲ, ಅವ್ರ ಅತ್ತಿ ಬರಬರಿ ಇದ್ದಿದ್ದಿಲ್ಲ. ಆಕೆ ಆಕೆ ಏನಾಗಿ ತೀರ್ಕೊಂಡ್ಲ ಬಿಡು ಆಕೆ. ಆದ್ರೆ ನಿಮ್ಮವ್ವ ಭಾಳ ಬಂಗಾರದಂತ ಹುಡುಗಿಯಪ್ಪ ಪಾಪ, ಸುಳ್ಳ ಯಾಕನ್ಬೇಕು. ಆದ್ರೆ ದೇವ್ರು ನೋಡಿ ಆಕಿಗೊಂದು ಆಯಸ್ ಸರಿ ಕೊಡ್ಲಿಲ್ಲ. ಅದೇ ಮಕ್ಕಳ ಮದುವೆ ನೋಡ್ಬೇಕಂತ ಎಷ್ಟು ಆಸೆ ಇಟ್ಕೊಂಡಿರ್ತಾರ. ಅಲ್ಲ, ನಿನ್ನ ಹುಡುಗ ಹುಟ್ಟಿಂದಲ್ಲ ನಿಮ್ಮ ಅವ್ವ ತೀರ್ಕೊಂಡಿದ್ದೆ ಏನ್ ಅದಕ್ಕೆ ಮುಂಚೆ?
ಇಲ್ರಿ, ನನ್ನ ಮಗ ಹುಟ್ಟಿದ ಮೇಲೆ ತೀರ್ಕೊಂಡಿದ್ದ. ಹುಟ್ಟಿ ಒಂದ್ 2 ವರ್ಷದ ಆಗಿತ್ತು, ಆಮೇಲೆ ತೀರ್ಕೊಂತ ನಮ್ಮವ್ವ.
ಹಾಂ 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 ಒಟ್ಟು ಮೊಮ್ಮಗನಾರ ಒಂದು ಕಂಡ್ಲಲ್ಲಪ್ಪ, ಅದೇ ಖುಷಿ ಅನ್ನ ನೀನು.
ಹ್ಞೂ, ಅದೊಂದೇ ನೋಡ್ರಿ ಈಗ. ಸುಳ್ಳು ಯಾಕನ್ಬೇಕು, ಅದೊಂದು ಖುಷಿ ಬಾಳ ಅಂದ್ರೆ ಅದೇ ಒಂದೇ ಈಗ ನನಗೆ ಹೇಳ್ಬೇಕಂದ್ರ.
ನೀವು ಕುಂದ್ರಿ, ಒಂದ ನಿಮಿಷ ಚಾ ತಗೊಂಬರ್ತೇನೆ.
ಗಿರ್ಜಕರ ಗಿರ್ಜಕರ, ಚಾ ಬೇಡ್ರಿ, ಕಾಪಿ ಬೇಡ್ರಿ, ಒಪ್ಪತ್ತದೇನ್ರಿ ಏನ್ರಿ? ನಾ ಯಾಕಂದ್ರ ಹೊಳ್ಳ ಬಳ್ಳ ಚಾ ಕುಡಿಯೋದು ಕಾಪಿ ಕುಡಿಯೋದು ಇವೆಲ್ಲ ಮಾಡ್ಕೊಂತಿದ್ರ ಒಂಥರ ಇದ ಅನಸ್ತತ್ರಿ. ಒಮ್ಮೆ ಅದ್ರಾಗ ಒಪ್ಪತ್ತಿದ್ದಾಗ ಈ ಚಾ ಕುಡಿದ್ಬಿಟ್ರೆ ಎಸಿಡಿಟಿ ಆಗ್ಬಿಡ್ತತ್ರಿ. ಈಗ 9 ದಿನ ನವರಾತ್ರಿ ಅಲ್ರಿ, ಒಪ್ಪತ್ತದೇನ್ರಿ ಈಗ ಸದ್ಯಕ್ಕೆ. ಏನು ಕೂಟ ಅದು ರಾತ್ರಿ ಒಂದ ಹೊತ್ತ ಮಾಡೋದು.
ಓ ಹೌದನ್ರಿ ಅಣ್ಣಾರ, ನೀವು ಮಾಡ್ತೀರಿ ನಾವು ಒಪ್ಪತ್ತೆ?
ನಾನು ಈಗ ಅಲ್ರಿ, ನಾ ಬಾಳ್ ವರ್ಷ ಆತ್ ಮಾಡಾಕತ್ತಿ ಒಪ್ಪತ್ತು. ಅವಾಗಿಂದ ಇವಾಗಿನವರೆಗೂ ಒಪ್ಪತ್ ಮಾಡ್ತಾ ಇದೀನಿ ನೋಡ್ರಿ ನಾನು.
ಓ ಹೌದನ್ರಿ ಅಣ್ಣ, ಹಂಗಾರ ಒಂದ್ ಈಟ್ ಪಾನ್ಕ ಮಾಡ್ಕೊಂಡ್ ಬರ್ಲೇನ್ರಿ?
ಮಾಡುವಂತ್ರಿ, ಬಿಸ್ಲಾಗ ಬಂದೇನಿ, ಮಾಡುವಂತ್ರಿ, ಯಾರು ಬೇಡ ಅಂದ್ರ. ಆದ್ರೆ ನಾ ಬಂದಿದ್ ವಿಚಾರ ಈಗ ಒಂಚೂರು ಹೇಳ್ಬಿಡ್ತೇನ್ರಿ ಮೊದ್ಲು.
ಹ್ಞೂ ಹೇಳ್ರಿ. ಪಾರಕ್ಕೇನ್ರ ಹೇಗೆ ಕಸಿದ್ಲನ್ರಿ?
ಏ ನಾವ್ ಬಂದಿದ್ ವಿಚಾರಕ್ಕೆ ಗೊತ್ತೇ ಇಲ್ರಿ ಹೇಳ್ಬೇಕಂದ್ರ. ಏನಪ್ಪಾ ಅಂತಂದ್ರ ಒಂದ್ ಸ್ವಲ್ಪ ನನ್ಗೆ ನಾ ರೊಕ್ಕ ಕೊಡ್ತೇನ್ರಿ, ರೊಕ್ಕ ಕೊಡ್ತೇನಿ. ನೀವು ಒಂದ್ ಅರ್ಬಿ ಅಂಗಡಿಗೆ ಹೋಗಿ ಒಂದ್ ಚಲೋ ಒಂದ್ ಚಲೋದ್ ಒಂದ್ ಸೀರೆ ತೊಗೊಂಬರ್ಬೇಕಾಗಿತ್ರಿ. ಒಂದು ಚಲೋದ್ ಒಂದ್ 10-15 ಸಾವಿರ ಆದ್ರೂ ಅಡ್ಡಿಲ್ಲ, 10,000 ಆದ್ರೂ ಅಡ್ಡಿಲ್ಲ, ಚಲೋ ರೇಷ್ಮೆ ಸೀರೆ ಒಳ್ಳೆ ಕಲರಿಂದ ನೋಡಿ. ನಮ್ಗೆ ಈ ಕಲರ್ ಡಿಸೈನ್ ನನಗೆ ಆರ್ಸಕ್ ಬರುದಿಲ್ರಿ, ಹಂಗಾಗಿ ನೀವು ನಮ್ ತಂಗಿ ನೋಡಿರಲ್ಲ.
ಓ ಪುಟ್ಟಕ್ಕ, ಪುಟ್ಟಕ್ಕ ನೋಡೈತಲ್ಲಪ್ಪ, ಈಗಿನೂ ನೋಡಿರ್ಬೇಕು. ಈಗ ಒಂದು 3 ವರ್ಷದ ಹಿಂದೆನ ಬಂದಿದ್ರು ನೋಡ್ರಿ ನಿಮ್ ತಂಗಿ. ಹಾ ನೋಡೇನ್ರಿ ನೋಡೇನಿ.
ನಮ್ಮ ಪುಟ್ಟಕ್ಕಗ ನೋಡ್ರಿ ಒಂದ್ ಚಲೋ ಸೀರೆ ಬೇಕಾಗೈತಿ, ಅದಕ್ಕೆ ಲಗ್ನ ಪತ್ರಿಕೆ ಕೊಡಾಕ್ ಹೋಗ್ಬೇಕಲ್ಲ, ಅವಾಗ ಒಂದು ಸೀರೆ ಕೊಟ್ಟು ಹೇಳಿ ಬರೋಣ ಚಲೋದು ಅಂತ.
ಓ ಹೌದನ್ರಿ? ಅಲ್ಲ ಪಾರಕ್ಕಿಗೆ ಹೇಳ್ರಿ. ಅಲ್ಲ ನಾ ತರ್ತೇನಿ, ನಾ ತರಕಾಗ್ಲಾರ್ದ ಅಂದೆ ಅಂತ ಮತ್ತೆ ಹಂಗ ಅನ್ಕೋಬೇಡ್ರಿ. ಪಾರಕ್ಕನ್ ಕರ್ಕೊಂಡು ಹೋಗ್ಲೇನ್ರಿ?
ಇಂಪಾರಕ್ಕನ ಮನಿ ಅದ್ರ ಮಕಾನ ಏನ್ ಜೀನ್ ಹಂಕ್ರೀಪಾ, ಜೀನ್ ಹಂಕ ಅಂದ್ರ ಜೀನ್ ಹಂಕ್ ಅಲ್ಲ, ಅಷ್ಟು ರೊಕ್ಕದ ಸೀರಿ ಯಾಕ ಏನು ಎತ್ತ ಅದ್ಯಾಕೆ ಈಗ ಕೊಡಿಸ್ಬೇಕು ಯಾಕೆ ಮಾಡ್ಬೇಕು ಅಂತೇಳಿ ಒಂದ ಸಮನ ಹೊಟ್ಟೆ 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 ಹಚ್ಬಿಟ್ಟಾಳ. ಲಾಸ್ಟ್ ಒಂದ್ 1500 ರೂಪಾಯಿ ಸಿಗುದಿಲ್ಲನ ಆಕೇನ ಮದ್ವಿ ಹುಡುಗಿ ತಗೊಂಡಾಳ, ಇವ್ರಿಗೆಲ್ಲ ಎದಕ್ಕೆ ಅಷ್ಟಷ್ಟು ರೊಕ್ಕದ್ದು ಅಂತ ನಿಂತಾಳ. ಈಗ ನೋಡ್ರಿ ನೀವ ನೋಡ್ತೀರಿ, ಒಂದ್ 3 ವರ್ಷದ ಮೇಲೆ ಆತು ನನ್ನ ಮಗಳು ಇದು ನಮ್ಮ ತಂಗಿ ಒಟ್ಟ ಬಂದಿಲ್ರಿ, ಈಕಿ ನಮ್ಮ ತಂಗಿ ಒಟ್ಟ ಬಂದಿಲ್ಲ. ಈಗ ನಾ ಕರ್ಯಾಕ್ ಹೊಂಟೀನಿ, ಒಂದ್ ಚಂದನ್ ಸೀರೆ ಕೊಟ್ರಲ್ರಿ ಆಕಿಗೂ ನಮ್ಮ ಅಣ್ಣ ಅನ್ನೋದು ಒಂದ್ ಇರ್ತೈತಿ, ಅದ್ರಾಗ ಬರೀ ಮಗನ್ ಮದ್ವಿ, ಮಗನ್ ಮದ್ವೆಯಾಗ ಮತ್ತೆ ತಂಗಿಗೆ ಮಾಡ್ಲಾರ್ದ ಇನ್ಯಾರಿಗ್ ಮಾಡ್ತೇನ್ರಿ?
ಹೌದೌದೌದು, ತಾಯಿ ಇದ್ರೆ ನೋಡಪ್ಪ ಎಲ್ಲ ಸರಿತ್ನಂಗ ಅವು ಮಾಡ್ತಾವು. ತಾಯಿಗಳು ಇಲ್ಲಪ್ಪ ಅಂತಂದ್ರ ಮತ್ತೆ ತಾಯಿ ಇಲ್ಲದ ಅಂತಂದ್ರ ಮತ್ತೆ ನೀನೇ ಅಲ್ಲ ತಾಯಿ ಜಗದಾಗ ನಿಂದಿರ್ಬೇಕು.
ಅದ ನೋಡ್ರಿ ಈಗ ನಮ್ಮ ಪಾರ್ವತಿಗೆ ಸುಳ್ಳು ಯಾಕೆ ಹೇಳ್ಬೇಕ್ರಿ, ಒಟ್ಟ ಚಲೋ ನೋಡ್ಕೊಳ್ಳೋದಿಲ್ರಿ. ಆಕಿಗೆ ಮನಿಗ್ ಬಂದ ಹೆಣ್ಮಕ್ಳನ್ನ ಯಾವ ರೀತಿ ಇದು ಮಾಡ್ಬೇಕು ಅನ್ನೋದಿಲ್ಲ.
ಹೋಗ್ಲಿ ಬಿಡ್ರಿ, ನೀವ್ ಹೇಳ್ರಿ, ನಾ ತಂದು ಕೊಡ್ತೀನಿ, ಅದಕ್ಕೇನಿಲ್ಲ.
ಸರಿ ಸರಿ, ರೊಕ್ಕ ಕೊಡ್ತೀನಿ ತಗೋರಿ ಗಿರ್ಜಕರ, ಇಲ್ಲಿ ಇಡ್ತೇನೆ. ನೀವು ನೋಡ್ರಿ ಹಂಗೆ ಕಮ್ಮಿ ಗಿಮ್ಮಿ ಆತಂದ್ರೆ ನಂಗೆ ಒಂದು ಫೋನ್ ಹಚ್ಚ್ರಿ. ಬೇಕಾದ್ರೆ ಮಲೇಷಿಯಾ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಹೋಗಿ ಬರ್ರಿ. ಒಟ್ಟು ನೀವು ಪೂರ ಹೆಂಗೆ ಹೇಳೋದು ಅನ್ಕೊಳಕ್ ಹೋಗ್ಬೇಡ್ರಿ. ಒಂದು 10-11 ಸಾವಿರ ಆದ್ರೂ ಅಡ್ಡಿ ಇಲ್ಲ, ನಡೀತೈತಿ ನೋಡ್ರಿ. ಎಷ್ಟು ರೇಟಿಂದ ಆದ್ರೂ ಅಡ್ಡಿ ತಗೋರಿ ಒಂದು.
ಸರಿ ಆಯ್ತ್ರಿ ಅಣ್ಣಾರ. ಆದ್ರೂ ಅಣ್ಣಾರ ನಿಮ್ಮಂತ ಅಣ್ಣನ್ ಪಡಿಬೇಕಂದ್ರೆ ಪುಣ್ಯನ ಮಾಡ್ಯಾಡ್ಬೇಡ್ರಿ. ಅಲ್ಲ ಮತ್ತೆ ಈಗಿನ ಕಾಲದಾಗ ಯಾರೀ ಅದ್ಗೆ ಅಲ್ಲ ಹಿಂಟ್ ಬರತ್ಲೆ ಮರ್ತ್ ಕುಂದ್ರವ್ರೆ ಜಾಸ್ತಿ. ಅಂಥದ್ರಾಗೂ ನೀವು ಒಂದು ತಂಗಿ ಮ್ಯಾಗ ಅಷ್ಟೊಂದು ಪ್ರೀತಿ ಇಟ್ಟಿರಲ್ಲ.
ಏನ್ ಮಾಡ್ಬೇಕು ನೋಡ್ರಿ, ನಮ್ಮ ತಂಗಿದ ಜೀವನ ಎಲ್ಲ ಸುದ್ದಿದ್ರೆ ನಂಗೆ ಇಷ್ಟು ಬೇಜಾರಾಕಿದ್ದಿಲ್ಲ. ನಿಮಗೆ ಗೊತ್ತಿಲ್ಲ ಅಂತ ಅನಿಸ್ತೈತಿ, ಆ ಅಮ್ಮರಿಗೆಲ್ಲ ಗೊತ್ತು. ಸ್ವಲ್ಪ ಪರಿಸ್ಥಿತಿ ಕೆಟ್ಟೈತ್ರಿ. ನೀವು ತಗೊಂಬರ್ರಿ, ನಾ ಲಗ್ನ ಪತ್ರಿಕೆ ಚಾಪ್ಸಕ್ ಹೊಂಟೇನಿ. ನಿಮ್ದು ಎಷ್ಟು ಏನು ಎತ್ತ ಅದೆಲ್ಲ ಹೇಳ್ರಿ. ಅಷ್ಟು ಚಾಪಿಸ್ಕೊಂಡ್ ಬರ್ತೀನಿ.
ನಮ್ದು ನಾವೇ ಚಾಪಿಸ್ತೇವೆ ತಗೋರಿ. ನಿಮ್ಗೆ ಎಷ್ಟು ಮಂದಿಗೆ ಬೇಕು ನೀವು ಚಾಪಿಸ್ರಿ. ಅಂದ್ರೆ ನಮ್ಮ ಕಡೆ ಬಳಗದರದ ಹೆಸರು ಹಾಕಿಸ್ಬೇಕಲ್ರಿ.
ನಮ್ಮ ಕಡೆ ಪದ್ಧತಿ ಹೆಂಗಂದ್ರಿ, ಈಗ ನಿಮಗೆ ಗೊತ್ತಿದ್ದೈತಿ. ಈಗ ಹುಡುಗನ ಮನೆ ಕಡೆದಾರ ಒಂದ್ ಇಂತಿಷ್ಟು ಅಂತೇಳಿ ಹುಡುಗಿ ಕಡೆ ಚಾಪಿಸ್ ಕೊಡ್ತಾರ. ಮತ್ ನೀವು ಚಾಪಿಸ್ಕೊಂತೇನೆ ಅಂದ್ರೆ ಆತ್ ತಗೋರಿ, ಬರ್ತೇನ್ರಿ.
ಅಯ್ಯೋ ಇಲ್ಲಿ ಮಟ್ಟ ಬಂದು ಏನು ಕುಡಿಲಂಗ ತಿನ್ಲಂಗ ಹೊಂಟಲ್ಲಪ್ಪ ನೀನ. ಅಯ್ಯೋ ದೇವ್ರೆ. ಗಿರ್ಜಿ ಅಣ್ಣಾರ ಒಂಚೂರು ಕುಂದ್ರಿ, ಒಂದ್ ಈಟ್ ಪಾನ್ಕನಾರ ಮಾಡ್ಕೊಂಡ್ ಬರ್ತೇನೆ. ತೀರ ನಮ್ಮ ಮನೆಗೆ ಬಂದು ಹಂಗ ಹೋಗುದಂದ್ರೆ ಹೆಂಗ್ರಿ?
ಓ ರೂಪಾ, ಏನವ, ಆರಾಮದಿಯೇನ?
ಹ್ಞೂ ರೀ ಮಾವರ, ಆರಾಮದೇನ್ರಿ.
ಎಕ್ಸಾಮ್ ಎಲ್ಲ ಹೆಂಗ ಆದ್ವ? ಚಲೋ ಆದ್ವನ?
ಹ್ಞೂ ರೀ ಮಾವರ, ಎಕ್ಸಾಮ್ ಚಲೋ ಆದ್ವು. ಲಾಸ್ಟ್ ಸೋಮವಾರ ಒಂದೈತಿ.
ನೋಡವಾ, ಓದ್ಬೇಕು, ಚಲೋ ತೆಂಗ್ ಓದ್ಬೇಕು, ನೌಕರಿ ತಗೋಬೇಕು, ಏನೋ ಒಂದು ಒಳ್ಳೆ ಸ್ಥಾನದಾಗ ನಿಂದಿರ್ಬೇಕು. ನನ್ನ ಸೊಸಿ ಅಂತ ಹೇಳ್ಕೊಳಕ್ ನನ್ಗೆ ಹೆಮ್ಮೆ ಆಗ್ಬೇಕು ನೋಡ.
ಹ್ಞೂ ರೀ ಮಾವರ.
ಇದು ಗಿರ್ಜಕಾರ, ಬೇಜಾರ್ ಮಾಡ್ಕೋಬೇಡ್ರಿ. ಸೀರೆ ತಂದಿಂದ ಇಸ್ಕೊಂಡು ಹೋಗಾಕ್ ಬರ್ತೀನಲ್ರಿ, ಆವಾಗ ನೋಡ್ರಿ. ಬಂದ್ ಬೇಕಾದ್ರೆ ಊಟ ಮಾಡೋದಾದ್ರೂ ಮಾಡೋಕನ್, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಬರ್ತೀನಿ, ಹೊತ್ತಾದ್ರಿ.
ಅಲ್ಲ, ಅಯ್ಯೋ, ಹೋಗೇ ಬಿಟ್ರೆ. ಚಿಂತೆ ಬಿಡ್ತು ಬಿಡ್ಲೆ. ಈಗ ಹೆಂಗಿದ್ರು ಡಾಕ್ಟರ್ ತಿ ಕಲಿಬೇಕಂತದಾಳ. ಡಾಕ್ಟರ್ ಕಲಿಯಾಕೆ ಅಂತ ತುಸಾರ್ ರೊಕ್ಕ ಬೇಕನ? 5-5 ಲಕ್ಷ, 10 ಲಕ್ಷ, 5-5 ವರ್ಷ ಓದಾಕ ತುಸಾರ್ ರೊಕ್ಕ ಬೇಕನು ಡಾಕ್ಟರ್ಕಿ? ಚಲೋ ಆತು. ಮಾವಂದು ಈಡೆಗೆ ಆಸ್ತಿ ಐತಿ, ಎಷ್ಟು ಲಕ್ಷ ಆದ್ರೂ ಕೊಟ್ಟಸ್ತಾನ, ಹೌದಿಲ್ಲ? ಡಾಕ್ಟರ್ ಕಳ್ತೋ ನನ್ನ ಮೊಮ್ಮಗಳಂಗಾರ. ನಾಳೆ ನಾ ಸಾಯಂಕಾಲಕ್ಕೆ ನನಗೇನ ಹೆಚ್ಚು ಕಮ್ಮಿ ಆಗೈತಂದ್ರು ನನ್ನ ಮೊಮ್ಮಗಳ ಟ್ರೀಟ್ಮೆಂಟ್ ಕೊಡ್ತಾಳ. ಅದೊಂದು ಚಿಂತಿಲ್ಲ ನನಗೂ ಕರೆನ. ಡಾಕ್ಟರ್ ಕಲಿಯೋದಂದ್ರೆ ತುಸಾರ್ ರೊಕ್ಕ ಬೇಕನು? ಎಷ್ಟು, 5 ಬೇಕೋ 10 ಲಕ್ಷ ಬೇಕೋ ಯಾರಿಗೆ ಗೊತ್ತು. ಚಲೋ ತೆಂಗ ಮಾರ್ಕಸ್ ಅದು ತೆಗೆದ್ರೆ ಒಂದು ಲೆಕ್ಕಕ್ಕೆ ಒಳ್ಳೆ ಸೀಟರ ಸಿಗ್ತೈತಿ. ಇಲ್ಲಪ್ಪ ಅಂತಂದ್ರೆ ಮತ್ತೆ ರೊಕ್ಕದಾಗ ಎಲ್ಲ ಪೂರ್ಗಾಣ್ಬೇಕಲ್ಲ. ಇಲ್ಲ ಇಲ್ಲ, ನೀ ಹೇಳ್ದಂಗೆ ರೊಕ್ಕ ಭಾಳ ಬೇಕು. <laughs> ಅವ ಏನಂತದ? ರೊಕ್ಕ ಯಾಕೆ ಕೊಟ್ಟೋದ್ರು? ಅವ್ರ ತಂಗಿಗೆ ಸೀರೆ ತಂದು ಕೊಡ್ಬೇಕಂತ. ಈಕಿ ಪಾರಕ್ಕ ಊರ್ ಜಿಪಿಣೆ ಅಲ್ಲ, ಈಕೆಲ್ ತಂದು ಕೊಡ್ತಾಳ. ಅದಕ್ಕೆ ನನಗೆ ತಂದು ಕೊಡು ಅಂತ ಕೊಟ್ಟಾರ. ನಾನು ನೀನು ಹೋಗಿ ಬರ ನಾಳೆ. ನಾಳೆ ಐತಾರಲ್ಲ, ಅವ ನಂದು ಓದ್ಕೊಳ್ಳೋದು ಭಾಳ ಐತವ, ಎಕ್ಸಾಮ್ ಅದಾವ. ನನ್ನ ಮಾತ್ರ ಎಲ್ಲೂ ಕರಿಬೇಡ ಈಗ. ಏನು ನಂದು ಎಕ್ಸಾಮ್ ಮುಗಿದಿಂದ ಬೇಕಾದ್ರೆ ಬರ್ತೇನಂತ. ಆದ್ರೆ ಮತ್ತೆ ಮಾವಾರಿಗೆ ಅರ್ಜೆಂಟ್ ಇದ್ರೆ ನೀ ಹಿಂಗೆ ಮಾಡ, ನೀ ಶಾಂತಕ್ಕನ್ ಕರ್ಕೊಂಡು ಹೋಗ್ಬಿಡ್ರಿ ನೀವು, ಶಾಂತ ದೊಡ್ಡವನ್. ಆಗ್ಲಿ ಬಿಡು, ಓದ್ಕೊನಿ ಹಂಗಾರ. ನಾನು ನೋಡ್ತೇನೆ, ಆಕಿನ ಕರ್ಕೊಂಡು ಹೋಗೋದಾದ್ರೆ ಹೋಗ್ತೇನೆ, ಇಲ್ಲ ನಿಮ್ಮ ಅಪ್ಪನ ಕರ್ಕೊಂಡು ಹೋಗೋದಾದ್ರೆ ಹೋಗ್ತೇನೆ. ಆದ್ರೂ ಮನುಷ್ಯ ಪಾಪ, ಒಳ್ಳೆ ಮನುಷ್ಯ. ಆಕಿಗೆ ಪಾರವ್ಗೆ ಸಿಗ್ಬಾರ್ದಾಗಿತ್ತು ಬಿಡಿ ಇಂಥ ಒಳ್ಳೆ ಮನುಷ್ಯ. ನೋಡ, ಅವ್ ಮನೆಗೆ ಬಂದ ಹೆಣ್ಮಕ್ಳಿಗೆ ಚಂದ ನೋಡ್ಕೊಳ್ಳಲ್ಲ ಅಂದ್ರೆ ಆಕೆ ಅಂತ ಇದ್ದಾಳಕಿ. ತೀರಾ ನೋಡ, 3 ವರ್ಷದಿಂದ ಬಂದಕಿ ಮನಿ ಮಗಳು ಇನ್ನ ಮಟ್ಟ ಬಂದಿಲ್ಲ. ಏನಪ್ಪ ದೇವರಿಗೆ ಗೊತ್ತು. ಆದ್ರೂ ತಂಗಿ ಮ್ಯಾಗ ಇಷ್ಟು ಪ್ರೀತಿ ಇಟ್ಟಾನಲ್ಲ ನೋಡು. ಹೌದ್ ಬೇಮ, ಚಲೋ ಮನುಷ್ಯ ಅದಾನ, ಸುಳ್ಳು ಯಾಕೆ ಅನ್ಬೇಕು ಮತ್ತೆ. ನೋಡು, ತಂಗಿ ಮ್ಯಾಗ ಇಷ್ಟು ಪ್ರೀತಿ ಇಟ್ಕೊಂಡಾರಲ್ಲ. ಅಂದಂಗ ಇದೇನೋ ಹೇಳಕತ್ತಿದ್ದೆ, ರೊಕ್ಕ ತೆಗೆದಿಡ್ತೇನೆ ತಡಿಬಿ ಇದನ್ನ. ನಾವ ಹುಡುಕಿದ್ರು ಇಷ್ಟು ಚಲೋ ಮನಿ, ಇಷ್ಟು ಚಲೋ ಹುಡುಗ, ಇಷ್ಟು ಚಲೋ ಮಾವ ಸಿಗ್ತಿದ್ದಿಲ್ಲ. ಅದು ಅಲ್ಲದೆ ಇದ್ದೂರಾಗ ಏನ ನನ್ನ ಮೊಮ್ಮಗಳ ನಶೀಬನ ನಶೀಬ, ಅದಕ್ಕೆ ಇಷ್ಟು ಚಲೋ ಮಂತನ್ ಸೇರಾಕತ್ತಾಳಕಿ. ಆಕಿ ಡಾಕ್ಟರ್ ಕಿ ಕಲ್ತ ತಿಂಗಳಿಗೆ 1 ಲಕ್ಷ 2 ಲಕ್ಷ ಪಗಾರ ತಗೊಂಡ್ ಮಾಡೋದು ಏಟೈತಿ? ಅವ್ರ ಮಾವಂದ ಮುಕುಳರೆ ಕೊಳಿತೈತಿ. ಚಲೋ ಓದ್ಲಿ, ಆಳಿಟ್ಟು ನಡೆಸ್ತಾಳ. ಇರ್ಲಿ ಇರ್ಲಿ, ಅದೊಂದು ಗ್ರೇಡ್ ಅದ. ಪಗಾರ ಮುಖ್ಯ ಅಲ್ಲ, ನನ್ನ ಮೊಮ್ಮಗಳ ಡಾಕ್ಟರ್ ಅಂತ ಹೇಳ್ತೇನಲ್ಲ, ಅದೇ ಮುಖ್ಯ ನನ್ನ ಖುಷಿ. ಹಾ, ಅಂದಂಗ ಯಮ್ಮ, ಈಗ ಮತ್ತಂದ್ರ ಅವ್ಗೊಂದ್ ಸೀರೆ, ಅಪ್ಪಗೊಂದ್ ಜೊತೆ ಅರಿವಿ, ಮತ್ತ ಇನ್ನೂ ಯಾರ್ಯಾರಿಗೆ ತರ್ಬೇಕಲ್ಲ, ಅವೆಲ್ಲ ಹಾಕ್ಸಿಲ್ಲ ಜವಳಿ, ಹಾಕಿಸ್ಕೊಂಡ್ ಬರ್ಬೇಕಿತ್ತು. ಮೊನ್ನೆ ಹೋದಾಗ ಬರೀ ಇವ್ರದೇ ಆಗ್ಬಿಡುತ್ತೆ ಸಡಗರ. ಮತ್ತೆ ಅವ್ರಿಗೂ ಸೀರೆ ತೊಗೊಂಬರ್ಬೇಕಲ್ಲ. ನಿನ್ ಗಂಡ ಬಂದಂದ್ರೆ ಹೇಳಿಲ್ಲ, ಲಗ್ನ ಪತ್ರಿಕೆ ಎಷ್ಟು ಛಪಿಸ್ತಾನ, ಏನ್ ಮಾಡ್ತಾನ, ಏನ್ ಫೋನ್ ಹಚ್ಚಿ ಹೇಳ್ತಾನ ದೂರ ಇದ್ದರಿಗೆ, ಏನ್ ಊರ್ ಮೇಲೆ ಹೋಗಿ ಕೊಟ್ಟು ಬರ್ತಾನ, ಎಲ್ಲ ವಿಚಾರಿಸ್ಬೇಕಲ್ಲ ಮತ್ತೆ. ಹೌದು. ಅಯ್ಯೋ, ಒಲಿ ಮ್ಯಾಗ ಹಾಲಿಟ್ಟಿದ್ದೆ ತಡಿಬೆ. ಹಾಂ, ಹೆತ್ತಾಗ ಒಟ್ಟ ನಾ ಕಣ್ಣು ಮುಚ್ಚೋದ್ರೊಳಗೆ ಒಂದು ಮೊಮ್ಮಕ್ಕಳು ಒಂದು ಮರಿ ಮೊಮ್ಮಕ್ಳು ಕಂಡು ಬಿಟ್ರೆ ಹಾಗೇ ಹೋತು. 5-5 ವರ್ಷ ಓದ್ತಾವಂದ್ರೆ ಇವು ಏನು ಮಕ್ಕಳ ಮರಿ ಈಗ ಮಾಡ್ಕೋತಾವ ಇಲ್ಲಪ್ಪ. ಹೋಲ್ ಬಿಡು, ಮದಿ ಒಂದು ಹಾಕೋಲಿ.